ಜನವರಿ ಫಸ್ಟ್ಗೇನೋ ಅವ್ರ ಮನೇಲಿ ಫಂಕ್ಷನ್ ಇದೆಯಂತೆ, ಅದಕ್ಕೆ ಆರ್ಡರ್ ಕೊಡ್ಬೋದು ಅನ್ಕೊಂಡು ಬಂದ್ವಿ.
ಓಕೆ ಓಕೆ
ಬಟ್ ತುಂಬಾ ಚೆನ್ನಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ವಿವಾಹ ಭೋಜನದ ತರನೇ ಖುಷಿಯಾಗಿ ಊಟ ಮಾಡಿದೀವಿ.
ಮದುವೆ ಊಟದ ಥರನೇ ಇತ್ತು.
ಮದ್ವೆ ಊಟಕ್ಕಿಂತ ಚೆನ್ನಾಗೇ ಇದೆ ಅಂತ ಹೇಳ್ಬೋದು.
ಮದುವೆ ಊಟ ಎಲ್ಲ.
ಮನೆ ಅಡಿಗೆ ತರ ಇದೆ, ಯಾವ್ದು ಸೋಡಾ ಆ ತರ ಯಾವ್ದನ್ನು ಫೀಲ್ ಆಗ್ಲಿಲ್ಲ.
ಹಾಂ, ಓಕೆ ಓಕೆ ಮೇಡಮ್.
ತುಂಬಾ ಚೆನ್ನಾಗಿದೆ, ಮನೇಲಿ ಅಡಿಗೆ ಆದಾಗೆ ಆಗಿದೆ.
ಹ್ಞೂ
ಕೇಳಿ ಕೇಳಿ ಒಂದಲ್ಲ ಎರಡ್ ಸರ್ತಿ ಎಲ್ಲ ಮೂರ್ ಸರ್ತಿ ಎಲ್ಲ ಬಂದು ಕೇಳಿ ಬಡಿಸಿದ್ದಾರೆ.
ತಿನ್ನಕ್ಕೆ ನಾವು ರೆಡಿ ಇರಬೇಕು.
ನಾ ನಮ್ಗ್ ಹೊಟ್ಟೆ ಇರ್ಬೇಕಷ್ಟೇನೆ.
ಅದೇ ಅದೇ ಅದೇ. ಹಾಂ ಹ್ಞೂ ಹ್ಞೂ ಅದು ಮೇಡಮ್.
ತುಂಬಾ ಚೆನ್ನಾಗಿ ಪ್ರೀತಿಯಿಂದ ಮನೆಯಲ್ಲಿ ಹೇಗೆ ಒಂದು ತಾಯಿ ಆ, ಊಟ ಬಡಿಸ್ತಾರೆ ಅದೇ ತರ ಪಾಪ ಕೇಳಿ ಬಡಿಸಿದ್ದಾರೆ.
ಓಕೆ, ಬಡಿಸ್ತಾಳೆ. ಹ್ಞೂ ಹ್ಞೂ ಗಂಡು ಮಕ್ಕಳಾದರೂ ತಾಯಿ ಥರ ಬಿಡಿಸ್ತಾ ಇದ್ದಾರೆ.
ತುಂಬಾ ಖುಷಿ ಆಯ್ತು. ತುಂಬಾ ಸಂತೋಷ. ಖಂಡಿತ ಖಂಡಿತ ಗಂಡು ಮಕ್ಳಾದ್ರೂನು ನಿಧಾನವಾಗಿ ಕೇಳಿ ಸಂತೋಷವಾಗಿ ಅವರು ಬಡಿಸ್ತಾ ಇದ್ದಾರೆ.
ಹ್ಞೂ, ತುಂಬ ಚೆನ್ನಾಗಿದೆ. ಹ್ಞೂ ಹ್ಞೂ
ಕೇಳಿ ಎಲ್ಲಾನು ರುಚಿನೂ ಇನ್ನೊಂದ್ಸರ್ತಿ ನೋಡಿ ಮೇಡಮ್ ಅಂತ ಕೇಳಿ ಕೇಳಿ ಆಗಿದ್ ಮಸಾಲೆ ದೋಸೆ ತುಂಬಾ ಚೆನ್ನಾಗಿತ್ತು.
ಎಲ್ಲ ಐಟಮ್. ರಾಗಿ ಮಸಾಲೆ ದೋಸೆ ನಿಮ್ಮ ಕಣ್ಣಲ್ಲೇ ಒಂಥರ ವೈಬ್ ಬರ್ತಾ ಇದೆ ರಾಗಿ ಮಸಾಲೆ ದೋಸೆ ತಿಂದಿರೋದು ಅಂದರೆ ತುಂಬ ಚೆನ್ನಾಗಿ.
ಅದು ಒಂದು ಇವತ್ತಿಂದು ಒಬ್ಬಟ್ಟು ಬಹುಶಃ ಕೋವಾ ಮಿಕ್ಸ್ ಇರ್ಬೋದೇನೋ, ಅದು ತುಂಬಾ ಚೆನ್ನಾಗಿತ್ತು, ಸಾಫ್ಟ್ ಆಗಿತ್ತು.
ಹಾಂ ಹೌದು. ಹ್ಞೂ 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 ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ ಚಾನೆಲ್ ನೋಡ್ತಿರುವಂತ ಎಲ್ಲ ವೀಕ್ಷಕರು ಕೂಡ.
ವಯಸ್ಸಾದವ್ರು ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿತ್ತು.
ವೀಕ್ಷಕರ, ಇವತ್ತು ನಾವು ಬಂದಿದ್ದೀವಿ ಬೆಂಗಳೂರಿನ ರಾಜಾಜಿನಗರದಲ್ಲಿರುವಂತ ವಿವಾಹ ಭೋಜನ ಅಂತೇಳಿ. ಹಿಂದೆ ಮದುವೆ ಆಯ್ತು ಅಂತಂದ್ರೆ ಮದುವೆ ಗಂಡಿಗೆ ಮದುವೆ ಹೆಣ್ಣು ಆಸೆ, ಮದುವೆ ಹೆಣ್ಣಿಗೆ ಮದುವೆ ಗಂಡ ಆಸೆ ಇರ್ತಿತ್ತು. ಮದುವೆಗೆ ಹೋದವ್ರಿಗೆ ಬರೀ ಮದುವೆ ಮನೆ ಊಟದ ಆಸೆ ಇರ್ತಿತ್ತು. ಯಾಕೆಂದ್ರೆ ಮದುವೆ ಮನೆ ಊಟ ಅಂದ್ರೆ ಆಗಿನ ಕಾಲದಿಂದ ಈಗಿನ ಕಾಲದವರೆಗೂ ಕೂಡ ಅಷ್ಟು ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಯಾಕೆಂದ್ರೆ ಹದಿನೈದಕ್ಕೆ ಹೆಚ್ಚು ಐಟಮ್ ಕೊಡ್ತಿದ್ರು. ಆದ್ರೆ ಈ ಒಂದು ಹೋಟೆಲ್ ಹೆಸರು ಬಂದು ವಿವಾಹ ಭೋಜನ ಅಂತೇಳಿ. ನೋಡಿ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದೇ ವಿವಾಹ ಭೋಜನ ಅಂತೇಳಿ ಹೋಟೆಲ್ ಹೆಸರು. ಈ ಹೋಟೆಲ್ ಏನ್ ಮಾಡ್ತಿದ್ದಾರೆ ಅಂತಂದ್ರೆ, ಈ ಹೋಟೆಲ್ ಅನ್ಲಿಮಿಟೆಡ್ ಊಟ, ಇಪ್ಪತ್ನಾಲ್ಕು ಹೆಚ್ಚು ಅನ್ಲಿಮಿಟೆಡ್ ಊಟವನ್ನ. Adress ಎಲ್ಲಿ ಬರುತ್ತೆ ಅಂತಂದ್ರೆ ರಾಜಾಜಿನಗರ ನವರಂಗ್ ಥೇಟರ್ ಆಪೋಸಿಟ್ ರೋಡ್, ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಲ್ಲಿರುವಂತ, ಓರಿಯನ್ ಮಾಲ್ಗೆ ಹೋಗೋ ರಸ್ತೆಯಲ್ಲಿರುವಂತ, ಈ ಸುಬ್ರಹ್ಮಣ್ಯ ನಗರ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲೇ ಇರುವಂತ ಈ ಒಂದು hotel.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Sir ನಮಸ್ತೆ.
ನಮಸ್ತೆ ಸರ್.
ಸರ್ ತಮ್ಮ ಹೆಸರು?
ನರಸಿಂಹಮೂರ್ತಿ ಅಂತ ಸರ್.
ಸರ್ ಈ ಹೋಟೆಲ್ ಹೆಸರು ಏನಂತ ಹೇಳಿ?
ವಿವಾಹ ಭೋಜನ ಸರ್.
ಇದೇನು ಹೋಟೆಲ ಮದುವೆ ಮನೆನಾ ಸರ್ ಇದು?
ಹೋಟೆಲ್ಲ ಸರ್, ಖಂಡಿತ.
ಅಂದ್ರೆ ನಿಮ್ಮ ಹೋಟೆಲ್ ಹೆಸರು ವಿವಾಹ ಭೋಜನ.
ಹೌದು ಸರ್, ಹೋಟೆಲ್ ಹೆಸರು ವಿವಾಹ ಭೋಜನ.
ಯಾಕೆ ಸರ್ ಈ ಥರ ಹೆಸರಿಟ್ಟಿದ್ದೀರಿ? ಎಲ್ಲರೂ ಏನೇನೋ ಹೆಸರಿಟ್ರೆ, ನೀವು ನೋಡ್ರೆ ಮದುವೆ ಮನೆ ಊಟ ಹೆಸರಿಟ್ಟಿದ್ದೀರಲ್ಲ.
ಹೌದು ಸರ್, ಅದು ನಾವು ಸ್ಟಾರ್ಟಿಂಗ್ ರೆಸ್ಟೋರೆಂಟ್ ಮಾಡೋಣ ಅಂತ ಒಂದು ಪ್ಲ್ಯಾನ್ ಮಾಡಿದ್ವಿ. ನಾವು ಒಂದು ಕಡೆ ಕುತ್ಕೊಂಡು ಮಾತಾಡ್ತಿರುವಾಗ ಈ ಥರ ಒಂದು ಬಾಳೆ ಎಲೆ ಊಟ ಒಂದು ಇಪ್ಪತ್ತರಿಂದ ಮೂವತ್ತು ಐಟಮ್ ಕೊಡಬೇಕಂತ ಒಂದು ಪ್ಲ್ಯಾನ್ ಮಾಡಿದ್ವಿ.
ಹ್ಞೂ
ಹಾಂ, ಆವಾಗ ನಮ್ಮ ಹಿರೀಕರು ಒಬ್ರು ಏನಂದರು, ಮದುವೆ ಊಟ ಇಡಿ, ಮದುವೆ ಊಟ ಅಂತ ಥರ ಮಾಡಿ ಅಂತ ಹೇಳಿದ್ರು. ಮದುವೆ ಊಟ ಅಂತ ಮಾಡೋಕ್ಕಿಂತ ವಿವಾಹ ಭೋಜನ ಮಾಡೋಣ ಅಂತ ಒಂದು ಐಡಿಯಾ ಬಂತು.
ಹಾಂ ಹಾಂ ಓ, ಅಂದರೆ ನಿಮ್ಮ ಮನೇಲಿ ಹಿರೀಕರು ಹೇಳಿದ್ದು ನೀವು ಹತ್ತು ಹದಿನೈದು ಹತ್ತಿಪ್ಪತ್ತು ಐಟಮ್ ಕೊಡ್ತೀವಿ ಅಂದಿದ್ದಕ್ಕೆ.
ಅದರಿಂದ ಹೌದು ಸರ್. ಹೌದು ಹೌದು.
ಚೆನ್ನಾಗಿದೆ ಸರ್. ಯಾಕೆಂದ್ರೆ ಇವತ್ತು ಎಂತೆಂಥ ಹೆಸರುಗಳೆಲ್ಲ ಇದೆ, ವಿವಾಹ ಭೋಜನ ಹೆಸರು ಚೆನ್ನಾಗಿದೆ.
ಹೌದು.
ಅಂದರೆ ವಿವಾಹ ಭೋಜನ ಅಂದರೆ ಮದುವೆ ಮನೆ ಊಟ ಅದೇ ಥರ ಇರುತ್ತೆ ಸರ್ ಇದು?
ಹೌದು, ಅದೇ ಥರನೇ ಇರುತ್ತೆ ಸರ್.
ಅದಕ್ಕಿಂತನೂ ಚೆನ್ನಾಗಿರುತ್ತೆ.
ಅದಕ್ಕಿಂತ ಚೆನ್ನಾಗಿರುತ್ತೆ ಇನ್ನು.
ಅದಕ್ಕಿಂತ ಚೆನ್ನಾಗಿರುತ್ತೆ ಸರ್. ಇಲ್ಲಿ ಏನೇನು ಐಟಮ್ ಸಿಗ್ತಾ ಇದೆ ಸರ್ ಈಗ?
ಸರ್, ಇದರಲ್ಲಿ ನಾವು ಪ್ರೈಸ್ ಬಂದುಬಿಟ್ಟು ಟೂ ಫಾರ್ಟಿ ನೈನ್ ಮಾಡಿದ್ವಿ ಇವಾಗ.
Two forty nine two forty nine ಏನೇನು ಕೊಡ್ತಾ ಇದ್ದೀರಾ sir?
ಹಾಂ, Two forty welcome drink ಕೊಡ್ತೀವಿ. ಉಪ್ಪು ಉಪ್ಪಿನಕಾಯಿ, ಕೋಸಂಬರಿ, ಪಲ್ಯ, ಪಾಯಸ, ತೋವೆ, ಪಾಪಡ್, ಪೂರಿ, ದೋಸೆ, ಹೋಳಿಗೆ, ಮಸಾಲೆ ದೋಸೆ ಜೊತೆಗೆ ಚಟ್ನಿ, ಮತ್ತು ಒಂದು ಫ್ಲೇವರ್ಡ್ ರೈಸ್ ಕೊಡ್ತೀವಿ. ಒಂದು ಪುಲಾವ್, ರೈತ, ಅನ್ನ, ಸಾಂಬಾರು, ರಸಂ, ಮೊಸರು, ಬೀಡ, ಐಸ್ ಕ್ರೀಮ್, ಇಷ್ಟು ಐಟಮ್ ಕೊಡ್ತೀವಿ ಸರ್ ಟೂ ಫಾರ್ಟಿ ನೈನ್ಗೆ.
ಅಂದರೆ ಇಪ್ಪತ್ನಾಲ್ಕು ಐಟಮು ಟೂ ಫಾರ್ಟಿ ನೈನ್ಗೆ, ಒಂದು ರೂಪಾಯಿ ಕಡಿಮೆ ಇನ್ನೂರೈವತ್ತು ರೂಪಾಯಿಗೆ ಇಪ್ಪತ್ನಾಲ್ಕು ಐಟಮ್ ಕೊಡ್ತೀರಾ?
ಹೌದು ಸರ್. ಹೌದು ಹೌದು ಸರ್.
ಇದೆಲ್ಲ ಅನ್ಲಿಮಿಟೆಡ್ ಇರುತ್ತೆ ಸರ್?
ಎಲ್ಲ ಅನ್ಲಿಮಿಟೆಡ್ ಇರುತ್ತೆ ಸರ್. ಹೋಳಿಗೆ ಒಂದು ಲಿಮಿಟೆಡ್ ಇರುತ್ತೆ, ಬಾಕಿ ಎಲ್ಲ ಅನ್ಲಿಮಿಟೆಡ್ ಇರುತ್ತೆ ಸರ್.
ಎಷ್ಟು ಬಾರಿ? ಅಲ್ಲ, ಹೋಳ್ಗೆನ ಇಷ್ಟು ದೊಡ್ಡದಾಗಿ ಒಳ್ಳೆ ನೀವು ಚಪಾತಿಗಿಂತ ದೊಡ್ಡದಾಗಿ ಕೊಡ್ತಾ ಇದ್ದೀರಿ.
ಹೌದು ಹೌದು ಸರ್.
ಆ, ಇಷ್ಟೆಲ್ಲ ಅನ್ಲಿಮಿಟೆಡ್ ಆಗಿರುತ್ತೆ ಸರ್.
ಅನ್ಲಿಮಿಟೆಡ್ ಆಗಿರುತ್ತೆ ಸರ್.
ಇದು ಟೈಮಿಂಗ್ಸ್ ಎಷ್ಟು ಸರ್ ಇದಿರುತ್ತೆ ಸರ್?
ಟೈಮಿಂಗ್ ಸರ್, ಮಧ್ಯಾಹ್ನ ಹನ್ನೆರಡುವರೆಯಿಂದ ನಾಲ್ಕೂವರೆ ತನಕ ಇರುತ್ತೆ, ಮತ್ತು ರಾತ್ರಿ ಏಳರಿಂದ ಹತ್ತುವರೆ ತನಕ ಇರುತ್ತೆ ಸರ್.
ಹಾಂ ಹ್ಞೂ ಹ್ಞೂ ಡೈಲಿ ಇರುತ್ತೆ ಸರ್ ಹೋಟೆಲ್ ಇದು?
ಡೈಲಿ ಪ್ರತಿ ದಿವಸ ಇರುತ್ತೆ ಸರ್.
ಪ್ರತಿದಿನ ಇರುತ್ತೆ.
ಪ್ರತಿ ದಿವಸ ಇರುತ್ತೆ ಸರ್.
ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಸರ್ ಇದು?
ಅಡ್ರೆಸ್ಸು ರಾಜಾಜಿನಗರ, ನವರಂಗ್ ಥಿಯೇಟ್ರಿಂದ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ ಸರ್, ರಾಜ್ಕುಮಾರ್ ರೋಡಲ್ಲಿ.
ಅಂದರೆ ರಾಜ್ಕುಮಾರ್ ರಸ್ತೆ. ಈ ಕಡೆ ಯಾವ ರೋಡ್ ಹೋಗುತ್ತೆ ಸರ್ ಇದು?
ಇದು ಓರಿಯನ್ ಮಾಲ್ ರೋಡ್ ಹೋಗುತ್ತೆ ಸರ್.
ರೋ ಓರಿಯನ್ ಮಾಲ್ ಹೋಗೋ ರಸ್ತೆಯಲ್ಲಿ ಇದು ಸುಬ್ರಹ್ಮಣ್ಯ ನಗರ ಪೊಲೀಸ್ ಸ್ಟೇಷನ್ ಪಕ್ಕ ಇರೋದು.
ಹಾಂ, ಹೌದು ಸರ್.
ಓಕೆ ಓಕೆ ಸರ್. ಇದು ಡೈಲಿ ಹೋಟೆಲ್ ಇರುತ್ತೆ ಸರ್ ಇದು?
ಹೌದು.
ಬೆಳಗಿನ ತಿಂಡಿ ಏನಾದ್ರು ಇರುತ್ತೆ ಸರ್ ಇಲ್ಲಿ?
ಹಾಂ, ಬೆಳಗ್ಗೆ ತಿಂಡಿ ಇರುತ್ತೆ, ಮಧ್ಯಾಹ್ನ ಊಟ, ರಾ ಮತ್ತು ಸಾಯಂಕಾಲ ಸ್ನ್ಯಾಕ್ಸ್ ಇರುತ್ತೆ, ಮತ್ತು ಮ ರಾತ್ರಿ ಊಟ ಇರುತ್ತೆ ಸರ್.
ಹ್ಞೂ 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 ಸರ್, ಈ ಎಲ್ಲ ಕಡೆ ಏನೇನೋ ಐಟಮ್ಗಳು ನಡೀತದೆ ಸರ್.
ಹೌದು
ನೀವು ಮದುವೆ ಮನೆ ಊಟ ಅಂತಲೇ ಇಟ್ಟು ಈಗ ಟೂ ಫಾರ್ಟಿ ನೈನ್ ಇಷ್ಟು ಐಟಮ್ ಎಲ್ಲ ಕೊಡ್ತಾ ಇದ್ದೀರಲ್ಲ, ಇದು ನಿಮಗೆ ವರ್ತ್ ಆಗುತ್ತೆ ಸರ್?
ಸರ್. ತುಂಬ ಕಸ್ಟಮರ್ ಕೇಳ್ತಾರೆ, ಇಷ್ಟು ಕಮ್ಮಿ ಪ್ರೈಸ್ಗೆ ಇಷ್ಟೊಂದು ಐಟಮ್ ಕೊಡ್ತೀರಾ, ಇದು ಮತ್ತು ಅದೇ ಕ್ವಾಲಿಟಿ ಕೊಡ್ತಿದ್ದೀರಾ, ನಿಮ್ಗೆ ವರ್ಕೌಟ್ ಆಗುತ್ತಿಲ್ಲ ಅಂದರೆ ಲೋ ಕ್ವಾಲಿಟಿ ಐಟಮ್ ಹಾಕ್ತೀರಾ, ಆ ಥರ ಏನೂ ಇಲ್ಲ ಸರ್.
ಹಾಂ ಹಾಂ ಹಾಂ
ನಾವು ತುಂಬ ಜನ ಹೋಟ್ಲಲ್ಲಿ ಏನು ಮಾಡ್ತಾರೆ ಅಂದರೆ ಕಮ್ಮಿ ಬಜೆಟ್ ಹಾಕಿ ಲಾಭ ಜಾಸ್ತಿ ತೊಗೊತಾರೆ. ನಾವು ಆ ಥರ ಮಾಡಲ್ಲ.
ಹ್ಞೂ ಹ್ಞೂ
ನಾವು ಒಂದು ಒಂದು ಐವತ್ತು ಹತ್ತು ಐವತ್ತು ರೂಪಾಯಿ ಹಾಕಿದ್ದೀವಿ ಅಂದರೆ ನಮ್ಗೆ ಅದ್ರ ಒಂದೇ ಒಂದು ಎಂಟು ರೂಪಾಯಿ ಇನ್ವೆಸ್ಟ್ ಮಾಡಿದ್ರು ಒಂದು ಎರಡು ರೂಪಾಯಿ ಲಾಭ ಸಿಗೋ ಥರ ಮಾಡ್ತಿದ್ದೀವಿ ಅಷ್ಟೇ.
ಹ್ಞೂ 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 ಹ್ಞೂ
ಜಾಸ್ತಿ ತುಂಬ ಲಾಭ ಆ ಥರ ಏನಿಲ್ಲ, ಮೀಡಿಯಮ್ ನಮಗೆ ಎಷ್ಟು ಬೇಕೋ ನಮಗೆ ಅದೇ ಥರ ನಾವು ಮಾಡ್ತೀವಿ.
ಆ ಥರ ಮಾಡ್ತಾ ಇದ್ದೀರಾ ಸರ್.
ಹೌದು,
ಇದು ಒಂದೇ ಥರ ಐಟಮ್ ಡೈಲಿ ಇರುತ್ತಾ ಅಥವಾ ಬೇರೆ ಬೇರೆ ಇರುತ್ತಾ ಸರ್ ಇದು?
ಪ್ರತಿ ದಿವಸ ಚೇಂಜ್ ಆಗ್ತಾ ಇರುತ್ತೆ.
ಸರ್ ಜೊ ಹೇಳಿ.
ಇವತ್ತು ನೀವೇ ನೋಡಿರ್ಬೋದು, ಮಸಾಲೆ ದೋಸೆ ಅಂತಿತ್ತು, ರಾಗಿ ದೋಸೆ, ಅಕ್ಕಿ ರೊಟ್ಟಿ, ಒಂದು ಪ್ರತಿ ದಿವಸನೂ ವಿಧ ವಿಧ ಐಟಮ್ ಮಾಡ್ತಾ ಇರ್ತೀವಿ.
ಹಾಂ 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 ಅಂದರೆ ನಿಮ್ಮ ಹೋಟ್ಲಿಗೆ ಒಂದಿನ ಬಂದವನು ಪ್ರತಿದಿನ ಬರ್ಬೇಕು, ನೀವು ಪದೇ ಪದೇ ಚೇಂಜ್ ಮಾಡ್ತಾ ಇರೋದು.
ಹೌದು ಸರ್. ಯಾಕಂದರೆ ಒಬ್ಬ ರೆಗ್ಯುಲರಾಗಿ ಕಸ್ಟಮರ್ ಬರ್ತೀವಿ, ಒಂದೇ ಥರ ಊಟ ಮಾಡಿ ಅವ್ರಿಗೂ ತುಂಬ ಬೇಜಾರಾಗುತ್ತೆ.
ಹಾಂ ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ಪ್ರತಿ ದಿವಸನೂ ಬೇರೆ ಬೇರೆ ಐಟಮ್, ಬೇರೆ ಬೇರೆ ಎಲ್ಲ ವಿಧ ವಿಧವಾಗಿ ಮಾಡ್ತಿರ್ತೀವಿ.
ಇದೊಂಥರ ಹೆಂಗಿದೆ ಅಂದರೆ ಮದುವೆ ಮನೆ ಊಟ ಮಿಸ್ ಮಾಡ್ಕೊಂಡವ್ರು ಇಲ್ಲೇ ಬಂದು ಮದುವೆ ಮನೆ ಊಟ ಮಾಡ್ಬೋದು.
ಹೌದು ಸರ್.
ಅಂದರೆ ತುಂಬ ಜನ ಯೂತ್ಸು ಮತ್ತು ರೂಮಲ್ಲಿರೋ ರೂಮ್ ಗೀಮ್ ಮಾಡ್ಕೊಂಡಿರೋ ಇಲ್ಲೇ ಊಟ ಫಿಕ್ಸು. ತುಂಬ ಜನ ಫ್ಯಾಮಿಲಿ ಫ್ಯಾಮಿಲಿನೇ ಬರ್ತಾ ಇದ್ದಾರೆ ಸರ್.
ತುಂಬ ಫ್ಯಾಮಿಲಿ ಬರ್ತಿದೆ ಸರ್.
ನಿಮ್ಮ ಕೈಲಿ ಕೊಡೋಕ್ಕೆ ಆಗ್ತಾ ಇಲ್ಲ ಇಷ್ಟೊಂದು ಜನ ಇದೆ. ಎಷ್ಟು ಜನ ಸ್ಟಾಫ್ ಇದ್ದಾರೆ ಸರ್ ಇಲ್ಲಿ?
ತುಂಬ ರಶ್. ಸ್ಟಾಫ್ ಇವಾಗ ಪ್ರೆಸೆಂಟ್ ಟ್ವೆಂಟಿ ಫೈವ್ ಇದ್ದಾರೆ ಸರ್.
ಇಪ್ಪತ್ತೈದು ಜನ ಇದ್ದರೂ ಕೂಡ ಆ, ಅಷ್ಟು ಜನ ಬರ್ತಿದ್ದಾರೆ. ಆಮೇಲೆ ಸರ್, ಇದು ಸೋಫಾ ಸಿಸ್ಟಮ್ ಇದೆ ಸರ್ ಇದು ಒಳಗಡೆ?
ಹೌದು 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 ಸರ್.
ಇದು ಮತ್ತೆ ಬೇರೆ ಇದು ಎಷ್ಟನೇ ಫ್ಲೋರ್ಲಿದೆ ಸರ್ ಇದು?
First floor sir, first floor ಮತ್ತು ಸೆಕೆಂಡು ದುಡಿಯೋ ಉದ್ದೇಶ ಅಂತ ಒಂದು ಅಲ್ಲ, ಒಂದು ಕಸ್ಟಮರ್ಸ್ಗೆ ಕಮ್ಮಿ ಬಜೆಟಲ್ಲಿ ಒಂದು ಒಳ್ಳೆ ಮದುವೆ ಊಟ ಕೊಡಬೇಕು, ಅದು ಕೂಡ ರೀಸನೇಬಲ್ ಪ್ರೈಸ್ದಲ್ಲಿ.
First floor.
ನಮಗೆ ದುಡ್ಡು ಗಳಿಸೋದು ಒಂದೇ ಇದಲ್ಲ. ಮತ್ತು ಇನ್ನೊಂದು ಏನಂದರೆ ಬೇ ಹೋಟ್ಲಿಗೆ ಏನಾಗಿದೆ ಅಂದರೆ ಇವತ್ತು ಇದು ಇವಾಗ ಫುಲ್ ಬಿಸ್ನೆಸ್, ಸರ್ವಿಸ್ ಅಂತ ಯಾರೂ ಕೊಡ್ತಿಲ್ಲ. ನಾವೊಂದು ಸರ್ವಿಸ್ ಕೊಡೋಣ ಕಸ್ಟಮರ್ಸ್ಗೆ, ಯಾಕಂದರೆ ಎಲ್ಲ ಕಡೆ ಅದು ಇದು ಮಿಕ್ಸ್ ಮಾಡಿ ಫ್ಲೇವರ್ಸು ಅವು ಇವು ಆ್ಯಡ್ ಮಾಡಿ ಎಲ್ಲ ತುಂಬ ಇದು ಮಾಡ್ತದೆ, ಯಾಕೆ ಹೆಲ್ತ್ಗೆ ಅಪ್ಸೆಟ್ ಆಗುತ್ತೆ. ಆದರೆ ನಾವು ಆ ಥರ ಏನು ಫ್ಲೇವರ್ಸ್ ಏನು ಆ್ಯಡ್ ಮಾಡ್ದಂಗೆ ಒಳ್ಳೆ ಒಳ್ಳೆ ಒಂದು ಮದುವೆ ಮದುವೆ ಊಟ ಮನೆ ಊಟ ಥರ ಕೊಡಬೇಕು ಅಂತ ನಾವು ಈ ಥರ ಮಾಡ್ತಿರೋದು ಸರ್.
ಓಕೆ ಸರ್, ಈಗ ಪಾರ್ಟಿ ಹಾಲ್ ಇದೆ ಅಂತ ಹೇಳಿದ್ರಲ್ವ ಸರ್, ಪಾರ್ಟಿ ಹಾಲ್ಗೆ ದುಡ್ಡು ತಗೋತೀರಾ?
ಹೌದು. ಪಾರ್ಟಿ ಹಾಲ್ಗೆ ಏನು ಚಾರ್ಜಸ್ ಇರಲ್ಲ ಸರ್, ಬರೀ ಊಟ ಮಾತ್ರ ಚಾರ್ಜಸ್ ಇರುತ್ತೆ ಅಷ್ಟೇ.
ಓ, ನೀವು ನಾವೇನು ಊಟ ತಗೋತೀವಿ ಅದಕ್ಕೆ ಮಾತ್ರ ದುಡ್ಡು, ಪಾರ್ಟಿ ಹಾಲ್ ಫ್ರೀ.
ಅದಕ್ಕೆ ಮಾತ್ರ ಚಾರ್ಜಸ್ ಇರುತ್ತೆ, ಪಾರ್ಟಿ ಹಾಲ್ ಫ್ರೀ ಇರುತ್ತೆ
ಯಾವ್ಯಾವ ಥರ ಪಾರ್ಟಿಗಳು ಮಾಡ್ಕೋಬೋದು ಸರ್ ಇಲ್ಲಿ?
ಸರ್. ಬರ್ಡೇ ಮಾಡ್ಬೋದು, ಆಫೀಸ್ ಫಂಕ್ಷನ್ಸ್ ಮಾಡ್ಬೋದು, ಮತ್ತು ಎಂಗೇಜ್ಮೆಂಟ್ಸ್, ಆ್ಯನಿವರ್ಸರಿ, ಬರ್ಡೇ.
ಹ್ಞೂ, ಆನಿವರ್ಸರಿ, ಓ ಎಂಗೇಜ್ಮೆಂಟ್ ಇಲ್ಲೇ ಮಾಡ್ಕೋಬೋದಾ?
ಹೌದು, ಇದು ಮಾಡ್ಕೊ ಸರ್.
ಮಿನಿಮಮ್ ಎಷ್ಟು ಜನವರೆಗೂ ಇಲ್ಲಿ ಬಂದು ಮಾಡ್ಕೋಬೋದು ಸರ್?
ನೂರು ನೂರು ಜನದಿಂದ ಸ್ಟಾರ್ಟ್ ಮಾಡ್ಬೋದು. ನಮ್ಮದು ಹತ್ತತ್ರ ಇನ್ನೂರು ಜನ ತನಕ ಕೆಪಾಸಿಟಿ ಇದೆ.
ಇನ್ನೂರು ಜನಕ್ಕಂಟ ಮೇಲೆ ಸ್ಥಳ ಇದೆ.
ಹೌದು ಸರ್, ಮಾಡಿಕೊಡ್ತೀವಿ ಸರ್.
ಆ ಇನ್ನೂರು ಜನಕ್ಕೂ ಊಟದ ವ್ಯವಸ್ಥೆ ಮಾಡ್ಕೊಡ್ತೀರಾ? ಅಷ್ಟು ವ್ಯವಸ್ಥೆ ಇದೆ,
ಸಪ್ರೇಟ್ ಅದು ಎ ಸಿ ಡೈನಿಂಗ್ ಇದೆ, plus A C party hall sir ನಮ್ಮದು.
ಅಷ್ಟೆಲ್ಲ ಇದೆ.
ಹೌದು ಸರ್.
ಹ್ಮ್ ವೀಕ್ಷಕರೇ, ನಾವು ಕೂಡ ಈ ಒಂದು ಹೋಟೆಲ್ಲಿ ಒಂದು ಊಟವನ್ನ ತಗೊಂಡಿದೀವಿ. ಈ ಊಟದಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ ಮೊದಲಿಗೆ ತೋರಿಸೋಣ ಬನ್ನಿ. ಬಂದ ತಕ್ಷಣ ಒಂದು welcome drinks ತೋರಿಸಿ ಸರ್. ಉಪ್ಪು, ಉಪ್ಪಿನಕಾಯಿ, ಜೋಳದ ಒಂದು ಕೋಸಂಬರಿ ಕೊಟ್ಟಿದ್ದಾರೆ. ಆಮೇಲೆ ಕಾಬೂಲ್ ಕಡಲೆದು ಒಂದು ಪಲ್ಯ ಕೊಟ್ಟಿದ್ದಾರೆ, ಚಟ್ನಿ ಕೊಟ್ಟಿದ್ದಾರೆ, ತೋವೆ ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತಂತೆ. ಅದಾದ್ಮೇಲೆ ನೆಕ್ಸ್ಟು ಪಾಪಡ್ ಕೊಟ್ಟಿದ್ದಾರೆ, ಪೂರಿ ಕೊಟ್ಟಿದ್ದಾರೆ. ಮತ್ತೆ ಪೂರಿಗೆ ಹಸಿರು ಕಾಳಿಂದ ಒಂದು ಏನು ಇದು ಸಾಗು ಕೊಟ್ಟಿದ್ದಾರೆ. ಆಮೇಲೆ ನೆಕ್ಸ್ಟ್ ಇಲ್ಲಿಂದ ಬಂದ್ರೆ ಅತಿ ಮುಖ್ಯವಾದದ್ದು ಅಂತಂದ್ರೆ ಇದು ಏನಂತಂದ್ರೆ ಹೋಳಿಗೆ ಒಬ್ಬಟ್ಟು. ಇದಕ್ಕೆ ನಂದಿನಿ ತುಪ್ಪವನ್ನೇ ಹಾಕಿ ಕೊಡ್ತಾರೆ. ಆಮೇಲೆ ಜೊತೆಗೆ ಇಲ್ಲಿ ಇಲ್ಲಿ ಸ್ಪೆಷಲ್ ಏನಂತಂದ್ರೆ ಈಗ ಪ್ರಾರಂಭ ಆಗಿರುವಂತ ಇದರಲ್ಲಿ ರಾಗಿ ಮಸಾಲೆ ದೋಸೆ, ಬರೀ ದೋಸೆ. ಈಗ ಇಲ್ಲಿ ಕೊಟ್ಟಿರುವಂತ ಐಟಮ್ಗಳಲ್ಲಿ ತುಂಬಾ ಟ್ರೆಂಡಿಂಗ್ ಅಂತಂದ್ರೆ ನೋಡಿ, ರಾಗಿ ದೋಸೆ. ಮಂಡ್ಯಕ್ಕೆ ಒಂದು ಹೆಸರುವಾಸಿಯಾಗಿರುವಂತ ರಾಗಿ ದೋಸೆ, ಕೆಂಪು ಚಟ್ನಿ ಮತ್ತೆ ಆಲೂಗಡ್ಡೆ ಪಲ್ಯ ಕೊಟ್ಟಿದ್ದಾರೆ. ಟೇಸ್ಟ್ ಹೇಗಿದೆ ಅಂತ ನೋಡೋಣ. ನಿಜವಾಗ್ಲೂ ಕೂಡ ರಾಗಿ ದೋಸೆನ ಗೌರವಯುತವಾಗಿ ಕೈಗೆ ಹಾಕೊಂಡ್ವಿ. ಇದಕ್ಕೆ ಸ್ವಲ್ಪ ಚಟ್ನಿ ಹಾಕೊಂಡು ಬಿಸಿ ಬಿಸಿ ಕೊಡ್ತಾರೆ ಐಟಮ್ಗಳನ್ನ, ಅದು ಸಖತ್ ಟೇಸ್ಟ್ ಬರುತ್ತೆ. ಅದಕ್ಕೊಂದು ಸ್ವಲ್ಪ ಆಲೂಗಡ್ಡೆ ಪಲ್ಯ ಹಾಕೊಂಡು ತಿನ್ನೋಣ. ಆಲೂಗಡ್ಡೆ ಪಲ್ಯ ಸ್ವಲ್ಪ ಕಾಯಿ ಚಟ್ನಿ ಹಾಕೊಂಡು ಅದು ತಿಂದರೆ ಮಜಾನೇ ಬೇರೆ. ಅಲ್ಟಿಮೇಟ್ ರಾಗಿ ದೋಸೆನೇ ದೋಸೆ. ಅದಾದ್ಮೇಲೆ ನೆಕ್ಸ್ಟ್ ಇಲ್ಲಿ ತುಂಬಾ ವಿಶೇಷ ಅಂತಂದ್ರೆ ಇಲ್ಲಿ ನೋಡಿ, ಇದು ಹೋಳಿಗೆ. ಹೋಳಿಗೆಗೆ ನಂದಿನಿ ತುಪ್ಪವನ್ನೇ ಹಾಕೊಡ್ತಾರೆ. ಹೇಗಿದೆ ಟೇಸ್ಟ್ ಅಂತ ನೋಡೋಣ. ಹಂಗೆ ಕಿತ್ತರೆ ಎಲ್ಲ ಕಿತ್ತೋಗ್ಬಿಡ್ತಾ ಇದೆ. ನಂದಿನಿ ತುಪ್ಪ ಇನ್ನಷ್ಟು ಹಚ್ಕೊಂಡು ಹೋಳಿಗೆ ಅಂತೂ ಸಖತ್ತ ಮಾಡಿದ್ದಾರೆ. ಮತ್ತು ಜಾಸ್ತಿ ಟೇಸ್ಟ್ ಇಲ್ಲ, ಜಾಸ್ತಿ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಆ ಥರದ ಸೂಪರ್ ಮಾಡಿದ್ರು. ಇದಕ್ಕೆ ನಂದಿನಿ ತುಪ್ಪ ಹಾಕ್ಕೊಡ್ತಾರೆ, ಅದು ಸಖತ್ತಾಗಿರುವಂಥ ಟೇಸ್ಟು. ಹ್ಮ್ ರಾಗಿ ದೋಸೆ ಚೆನ್ನಾಗಿದೆ, ಹೋಳಿಗೆ ಸೂಪರ್ ಆಗಿದೆ. ಇನ್ನು ಪೂರಿ, ಪೂರಿಯನ್ನು ಬಿಸಿ ಬಿಸಿ ಮಾಡಿಕೊಡ್ತಾರೆ. ಪೂರಿಗೆ ಸಾಗುನ ಹಸಿರು ಕಾಳು ಪಲ್ಯ ಹಾಕಿ ಮಾಡಿಕೊಟ್ಟಿದ್ದಾರೆ. ಹೇಗಿದೆ ಟೇಸ್ಟ್ ನೋಡೋಣ. ಇಷ್ಟೊತ್ತು ಗಂಟ ಸ್ವೀಟು, ಈಗ ಆಲೆ ಖಾರ, ಸಖತ್ ಟೇಸ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇದಾದ್ಮೇಲೆ ನೆಕ್ಸ್ಟು ಗೀ ರೈಸು ಕುರ್ಮ ಎರಡು ಕಾಂಬಿನೇಷನ್ ಕೊಟ್ಟಿದ್ದಾರೆ. ಗೀ ರೈಸು ಕುರ್ಮ ಈ ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಹ್ಮ್ ಬಾಬಾ ಬಾಬಾ ಬಾ. ಈ ನಮ್ಮ ಕಡೆ ಮಂಡ್ಯ ಕಡೆ ಬೋಟಿ ಸಾರು ಮುದ್ದೆ ಉಂಡ್ರೆ ಎಷ್ಟು ಸಖತ್ತಾಗಿರುತ್ತೋ ಅದೇ ರೀತಿ ಕುರ್ಮ ಈ ಗೀ ರೈಸು ಅಷ್ಟೇ ಟೇಸ್ಟ್ ಸಖತ್ತ ಮಾಡಿದೆ. ತಿಂತಾಯಿದ್ರೆ ಅದನ್ನೇ ತಿನ್ಬೇಕು ಅನಿಸುತ್ತೆ, ಬೇರೆನೂ ಟೇಸ್ಟ್ ನೋಡೋಣ. ಇನ್ನು ನೆಕ್ಸ್ಟು ಬಂದವರೆಲ್ಲರೂ ಕೂಡ ಹೆಣ್ಮಕ್ಳು, ಅದರಲ್ಲೂ ಕೂಡ ಈ ಪುಳಿಯೋಗರೆ ಟೆಂಪಲ್ಗಳು, ದೇವಸ್ಥಾನದಲ್ಲಿ ಕೂಡ ಪುಳಿಯೋಗರೆ ಥರ ಇರುತ್ತೆ ಅಂತ ಹೇಳ್ತಿದ್ರು. ಟೇಸ್ಟ್ ಹೇಗಿದೆ ಅಣ್ಣ? ಹ್ಮ್ ಯಾಕಂದರೆ ಪುಳಿಯೋಗರೆ ಫ್ಲೇವರು ಅಷ್ಟು ಸಖತ್ತಾಗಿದೆ. ಪುಳಿಯೋಗರೆ ಪೌಡ್ರನ್ನ ಜಾಸ್ತಿ ಬಳಸಿದ್ದಾರೆ ಅನಿಸುತ್ತೆ, ಅದಕ್ಕೆ ಟೇಸ್ಟ್ ಸಖತ್ತಾಗಿದೆ. ಇನ್ನು ನೆಕ್ಸ್ಟು ಇಲ್ಲೊಂದು ಅಡ ಪಾಯಸ ಅಂತ ಕೊಟ್ಟಿದ್ದಾರೆ, ಇದನ್ನು ತೋರಿಸಿ ಸರ್. ಇದಕ್ಕೆ ಅಕ್ಕಿಯಿಂದ ಮಾಡಿರುವಂಥ ಪಾಯಸ, ದ್ರಾಕ್ಷಿ, ಗೋಡಂಬಿ ಇದನ್ನೆಲ್ಲವನ್ನು ಕೂಡ ಮಿಕ್ಸ್ ಮಾಡಿ ಮಾಡಿರ್ತಾರಂತೆ. ಟೇಸ್ಟ್ ಹೇಗಿದೆ ನೋಡೋಣ. ಈ ಅಡ ಪಾಯಸ ನೋಡೋಕ್ಕೆ ಮೊಸರನ್ನ ಥರ ಇದೆ, ತಿಂತಾ ಇದ್ರೆ ಮಾತ್ರ ಅಲ್ಟಿಮೇಟ್ ಸಖತ್ತು ಸೂಪರ್ ಆಗಿದೆ, ಟೇಸ್ಟ್ ಅಂತೂ ಚೆನ್ನಾಗಿದೆ. ನೆಕ್ಸ್ಟು ಅದಾದಮೇಲೆ ಇಲ್ಲಿ ನೋಡಿ, ಇದು ಏನು ಜೋಳದ ಒಂದು ಕೋಸಂಬರಿ ಕೊಡ್ತಾರೆ. ಟೇಸ್ಟ್ ಹೇಗಿದೆ ನೋಡೋಣ. ಶ್ರೀರಾಮನವಮಿಯಲ್ಲಿ ನಮಗೆ ತುಂಬ ಅತಿ ಹೆಚ್ಚು ಇಷ್ಟ ಆಗ್ತಿದ್ದು ಅಂದರೆ ಕೋಸಂಬರಿ. ಎಷ್ಟು ತಿಂದಿದ್ದೇವೆ, ಎಷ್ಟು ಪಾನಕ ಕುಡಿತಿದ್ವು, ಆ ಥರ ಸಖತ್ತಾಗಿ ಟೇಸ್ಟ್ ಆಗಿದೆ ನೋಡಿ. ಹೆಸರುಬೇಳೆ, ಗೋಡಂಬಿ, ಇದೇನಿದು ದಾಳಿಂಬೆ, ಎಲ್ಲವನ್ನು ಮಿಕ್ಸ್ ಮಾಡಿ ಮಾಡಿದ್ದಾರೆ. ಇನ್ನು ಕಾಬೂಲ್ ಕಡಲೆ, ಕಾಬೂಲ್ ಕಡಲೆ ಹೇಗಿದೆ ಟೇಸ್ಟ್ ನೋಡೋಣ. ಇವೆಲ್ಲವೂ ಕೂಡ ಆರೋಗ್ಯಕ್ಕೆ ತುಂಬ ಮುಖ್ಯ. ಡಾಕ್ಟ್ರು ಈ ಥರದ ಐಟಮ್ ಎಲ್ಲ ಪ್ರತಿದಿನ ತಿನ್ನಿ ಅಂತ ತಿನ್ನೋಕ್ಕಾಗಲ್ಲ, ಒಂದ್ಸಲ ಆದ್ರೂ ಬಂದು ಇಲ್ಲಿ ತಿನ್ನಬೇಕು. ಹ್ಞೂ ಕಾಬೂಲ್ ಕಡಲೆನೂ ಕೂಡ ಸೂಪರ್ ಆಗಿದೆ. ಇನ್ನು ನೆಕ್ಸ್ಟು ಅನ್ನ ಸಾಂಬಾರು. ಇದು ನೋಡಿ, ತರಕಾರಿ ಸಮೇತವಾಗಿ ಹಾಕಿ ಮಾಡ್ಕೊಡ್ತಾರೆ. ಒಂದು ಸ್ವಲ್ಪ ತಿನ್ನೋಣ, ಟೇಸ್ಟ್ ಆಗಿದೆ ಅಂತ. ಒಬ್ಬರು ಸಾಂಬಾರು ಸೂಪರ್ ಆಗಿತ್ತು ಅಂದಿದ್ರು. ಹ್ಞೂ ಮದುವೆ ಮನೇಲಿ ಮಾಡ್ತಾರಲ್ಲ ಸಾಂಬಾರು, ಆ ಸಾಂಬಾರನ್ನ ಮದುವೆ ಮನೇಲಿ ಮಾತ್ರ ಸಖತ್ ಬರುತ್ತೆ ಟೇಸ್ಟು, ಮನೇಲಂತೂ ಮಾಡೋಕ್ಕಾಗಲ್ಲ, ಆ ಥರ ಸಖತ್ತಾಗಿದೆ. ಇನ್ನು ಇದೊಂದು ತೋವೆ ಅಂತೇಳಿ, ಅದು ಅನ್ನಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನಾವೆಲ್ಲ ಐಟಮ್ ಸ್ವಲ್ಪ ಸ್ವಲ್ಪ ಹಾಕೊಂಡಿದ್ವಿ. ಈ ತೋವೆನ ರೈಸ್ ಮಿಕ್ಸ್ ಮಾಡ್ಕೊಂತೀನಿ ನಾನು. ನಮ್ಮ ಸ್ನೇಹಿತರೊಬ್ಬರು ಕೂಡ ಅದನ್ನೇ ಹೇಳಿದ್ರು ಸಖತ್ತಾಗಿದೆ ಅಂತೇಳಿ.
ಹ್ಮ್ ಈ ಉತ್ತರ ಕರ್ನಾಟಕ ಕಡೆ ಉತ್ತರ ಕರ್ನಾಟಕ ಕಡೆ ಬೇಳೆ ಸಾಂಬಾರು ಮಾಡ್ತಾರೆ ನೋಡಿ, ಅನ್ನಕ್ಕೂ ರೈಸ್ ಎಷ್ಟು ಸಖತ್ತಾಗಿರುತ್ತೆ. ಅದೇ ರೀತಿ ತೋವೆ ಸೂಪರ್ ಆಗಿ ಟೇಸ್ಟಾಗಿ ಸಖತ್ತಾಗಿದೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲವೂ ಕೂಡ ಚೆನ್ನಾಗಿದೆ. ಇದು ಐಸ್ ಕ್ರೀಮ್ ಕೊಟ್ಟಿದ್ದಾರೆ, ಬೀಡ ಕೊಟ್ಟಿದ್ದಾರೆ, welcome drink ಅಂತ ಕೊಟ್ಟಿದ್ದಾರೆ. Welcome drink ನೋಡೋಣ. ಬಂದ ತಕ್ಷಣ ಇದು ಕುಡಿದ್ರೆ ಹೊಟ್ಟೆ ಜಾಸ್ತಿ ಹಸುವಾಗುತ್ತಂತೆ. ಕುಡಿದು ನೋಡೋಣ ಟೇಸ್ಟ್ ಆಗಿದೆ ಅಂತ. ಇದು ಕುಡಿದ ತಕ್ಷಣನೇ ನವರಂಧ್ರಗಳು ಅಂತಾರಲ್ಲ, ಎಲ್ಲ ಓಪನ್ ಆದಂಗೆ ಆಗ್ತವೆ, ಹೊಡಿತ ತಲೆಗೆ ಹಂಗೆ ಸಖತ್ತಾಗಿದೆ ನಿಜವಾಗ್ಲೂ ಕೂಡ. ಇನ್ನೂರ ನಲವತ್ತೊಂಬತ್ತು ರೂಪಾಯಿಗೆ ಟೂ ಫಾರ್ಟಿ ನೈನ್ಗೆ ಇಪ್ಪತ್ನಾಲ್ಕಕ್ಕೂ ಹೆಚ್ಚು ಐಟಮ್ಗಳು, ಅದರಲ್ಲೂ ಕೂಡ ಈ ರಾಗಿ ದೋಸೆ, ಇದು ಹೋಳಿಗೆ, ಪೂರಿ, ಅನ್ನ ಸಾಂಬಾರು ಇವನ್ನೆಲ್ಲವನ್ನು ಕೂಡ ಬಿಸಿ ಬಿಸಿ ಕೊಡ್ತಾರೆ. ಅದಕ್ಕೆ ಇರಬೇಕು ಇಷ್ಟು ಜನ ಫ್ಯಾಮಿಲಿ ಫ್ಯಾಮಿಲಿಯವ್ರು ಬಂದು ಮಾ ಊಟ ಮಾಡ್ತಿದ್ದಾರೆ. ನಿಜವಾಗ್ಲೂ ಕೂಡ ತುಂಬ ಚೆನ್ನಾಗಿದೆ. ಬನ್ನಿ, ತಿನ್ನಿ, ಎಂಜಾಯ್ ಮಾಡಿ. ಟೂ ಫಾರ್ಟಿ ನೈನ್ಗೆ ಇಷ್ಟೆಲ್ಲ ಐಟಮ್ ಕೊಡ್ತಾ ಇದ್ದೀರಲ್ಲ, ಬೇರೆ ಕಡೆ ನೋಡಿದ್ರೆ ಮುನ್ನೂರ ಐವತ್ತಕ್ಕೂ ಹೆಚ್ಚು ತಗೋತಾ ಇದ್ದಾರೆ.
ಹೌದು.
ಅದೇ ನೀವು ಇಷ್ಟು ಕೊಡ್ತಿಲ್ಲ, ಏನು ಉದ್ದೇಶ ಸರ್?
ಹೌದೌದು. ಸರ್, ಉದ್ದೇಶ ಏನಂದರೆ ಒಂದು ಕಮ್ಮಿ ಪ್ರೈಸಲ್ಲಿ ಎಲ್ಲ ಕಸ್ಟಮರ್ಸ್ಗೂ ಸ್ಯಾಟಿಸ್ಫೈ ಆಗಬೇಕಂತ ಮಾಡ್ತಾಯಿದ್ದೀವಿ.
ಹ್ಞೂ ಸ್ಯಾಟಿಸ್ಫೈ ಆಗಬೇಕು. ಹ್ಞೂ ಹ್ಞೂ
ನಮ್ಗೆ ಹಣ ಉದ್ದೇಶ ಮಾಡೋದಂತ ಒಂದು ಇದಿಲ್ಲ, ಆದರೆ ಒಂದು ಹೆಸ್ರು ಮಾಡಬೇಕು, ನಮ್ಮದಂತ ಒಂದು ಹೆಸ್ರು ಮಾಡಬೇಕಂತ ಒಂದು ವಿವಾಹ ಭೋಜನ ಅಂತ ಸ್ಟಾರ್ಟ್ ಮಾಡಿರೋದು ಸರ್ ಇದು.
ಹ್ಞೂ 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 ಹಾಂ ಸರ್, ಇದು ತುಂಬ ಜನ ಫ್ಯಾಮಿಲಿ ಫ್ಯಾಮಿಲಿಗಳೇ ಬರ್ತಾ ಇದ್ದಾರೆ.
ಹೌದು ಸರ್.
ಅದು ನಿಮ್ಗೆ ಏನು ಅನ್ನಿಸ್ತಾ ಇದೆ?
ನಮಗಂತೂ ತುಂಬ ಖುಷಿ ಆಗ್ತಿದೆ. ನಾವು ಸ್ಟಾರ್ಟ್ ಮಾಡಿ ಇನ್ನೂ ಒನ್ ಮಂತ್ ಆಯ್ತು ಅಷ್ಟೇ.
ಹ್ಞೂ ಹ್ಞೂ
ಆದರೆ ಈ ಒನ್ ಮಂತಲ್ಲಿ ಇನ್ನೂ ತುಂಬ ಚೆನ್ನಾಗಿ ಆಗ್ತಿದೆ. ಪ್ರತಿಯೊಂದು ಕಸ್ಟಮರ್ ಕೂಡ ಊಟದ ಬಗ್ಗೆ ಏನೂ ಕೂಡ ಒಂದು ಕಂಪ್ಲೇಂಟ್ಸು ಬರ್ತಿಲ್ಲ ನಮಗೆ, ಒಂದು ಕಂಪ್ಲೇಂಟು ಇಲ್ಲ.
ಒಂದು ಕಂಪ್ಲೇಂಟ್ ಇಲ್ಲ. ಹಾಂ ಹಾಂ
ಎಲ್ಲ ಕೂಡ ಬಂದು ಮಾತಾಡಿಸ್ಕೊಂಡು ಚ ಊಟ ಚೆನ್ನಾಗಿದೆ, ಊಟ ಚೆನ್ನಾಗಿದೆ ಅಂತ ಎಲ್ಲ ತುಂಬ ಜನ ಹೋಗಿ ಬಂದು ಮಾತಾಡ್ಸ್ಕೊಂಡು ಹೋಗ್ತಿದ್ದಾರೆ ತುಂಬ ಜನ.
ಅದೇ ನಿಮ್ಗೆ ಖುಷಿ ಆಗ್ತದೆ.
ಹೌದು ಹೌದು ಸರ್, ಮೇನ್ ಅದೇ ಸರ್.
ಈಗ ಈ ಈ ರಾಜಾಜಿನಗರ ರಾಜ್ಕುಮಾರ್ ರೋಡಲ್ಲಿ ತುಂಬ ಹೋಟೆಲ್ಗಳಿದೆ.
ಹೌದು, ತುಂಬ ಇದೆ ಸರ್.
ತುಂಬ ಹೋಟೆಲ್ಗಳಿದ್ರು ಒಂದು ತಿಂಗಳಿಗೆ ಇಷ್ಟು ಟ್ರೆಂಡ್ ಆಗ್ಬಿಟ್ಟಿದೆ ಅಂತಂದ್ರೆ ಆ, ನಿಜವಾಗ್ಲೂ ಕೂಡ ಮಿರಾಕಲ್ ಅನ್ಬೇಕು ನಿಜವಾಗ್ಲೂ ಕೂಡ.
ಹೌದು ಹೌದು ಸರ್, ನಮಗೂ ಅದೇ ನಮಗೂ ಆಶ್ಚರ್ಯ ಆಗ್ತಿದೆ ಸರ್.
ಅಂದ್ರೆ
ಯಾಕಂದ್ರೆ ನಾವು ಅಂದ್ಕೊಂಡಿದ್ವಿ ನಮ್ಗೊಂದು ಆರು ತಿಂಗಳು ಬೇಕು, ವರ್ಷ ಬೇಕು ಸ್ವಲ್ಪ ಡೆವಲಪ್ ಮಾಡೋಕ್ಕೆ ರೆಸ್ಟೋರೆಂಟ್ ಅಂದ್ಕೊಂಡಿದ್ವಿ. ಆದರೆ ಆ ಥರ ಏನೂ ಆಗಲಿಲ್ಲ. ತುಂಬ ಚ ಹೆಲ್ಪ್ ಮಾಡಿದ್ದಾರೆ ಕಸ್ಟಮರ್ಸ್ ಎಲ್ಲ. ಎಲ್ಲರೂ ಕೂಡ ಊಟದ ಬಗ್ಗೆ ಏನೂ ತೊಂದರೆ ಇಲ್ಲ, ಎಲ್ಲ ಪರ್ಫೆಕ್ಟಾಗಿದೆ, ಏನೂ ತೊಂದರೆ ಇಲ್ಲ, ಇದೇ ಥರ ನಡ್ಸ್ಕೊಂಡು ಹೋಗಿ ಚೆನ್ನಾಗಿ ಮುಂದೆ ಬೆಳಿತೀರಾ ಅಂತ ಹೇಳ್ತಿದ್ದಾರೆ ಎಲ್ಲ ಕೂಡ.
ಸರ್, ಏನು ನಿಮಗೇನು ಆಶ್ಚರ್ಯ ಆಗೋದಿಲ್ಲ, ಯಾಕಂದ್ರೆ ನೀವು ಜಾಸ್ತಿ ರೇಟ್ ಇಟ್ಟಿದ್ದೀರೆ ನಿಮಗೆ ಆಶ್ಚರ್ಯ ಆಗ್ತಿರ್ಲಿಲ್ಲ. ನೀವು ಕಡಿಮೆ ರೇಟಲ್ಲಿ ಮದುವೆ ಮನೆ ಊಟದ ಥರನೇ ಕೊಡ್ತೀವಿ.
ಹೌದು.
ಥ್ರೋಟ್ ಎಲ್ಲೂ ಕೂಡ ಈ ಥರದ್ದೊಂದು ಕಾನ್ಸೆಪ್ಟ್ ಇಲ್ಲ ಅನ್ಕೋತೀನಿ ಸರ್. ಬೆಂಗಳೂರಲ್ಲಿ ಮದುವೆ ಮನೆ ಊಟದ ಥರನೇ ಕೊಡಬೇಕು ಅಂತ ಕೊಡ್ತಾ ಇದ್ದೀರಾ.
ಇಲ್ಲ ಇಲ್ಲ. ಹೌದೌದು
ಆಮೇಲೆ ತುಂಬ ಜನ ನಾನು ಕೇಳ್ತಾ ಇದ್ದೆ, ಸತ್ಯನಾರಾಯಣ ಪೂಜೆ ಸ್ವಾಮಿ ಪೂಜೆ ಇತ್ತು ಅಂದರೆ ಅವ್ರ ಮನೆ ಟ್ರಿಪ್ ಎಲ್ಲ ಕರ್ಕೊಬರೋದು, ಎಲ್ಲರೂ ಹೋಗ್ಬೇಕಾದವ್ರು ಇಲ್ಲೇ ಟ್ರಿಪ್ ಬರುವಂಥದ್ದು ಎಲ್ಲ ಇತ್ತು.
ಹೌದು.
ಇದು ಈಗ ಸರ್ ಬೇರೆ ಕಡೆ ಆಫರ್ಗಳನ್ನ ಪಾರ್ಸಲ್ ಕೊಡಲ್ಲ, ನಿಮ್ಮಲ್ಲೇನೋ ಪಾರ್ಸಲ್ ವ್ಯವಸ್ಥೆ ಇದೆಯಾ ಸರ್?
ಕೊಡ್ತೀವಿ ಸರ್.
ಇನ್ನೂರ ನಲವತ್ತೊಂಬತ್ತು ರೂಪಾಯಿ ಪಾರ್ಸಲ್ ಕೊಡ್ತೀರಾ?
ಪಾರ್ಸಲ್ ಕೊಡ್ತೀವಿ. ಪಾರ್ಸಲ್ ಚಾರ್ಜಸ್ ಜಾಸ್ತಿ ಇರುತ್ತೆ ಸರ್, ಇರುತ್ತೆ.
ಒಂದು ಪಾರ್ಸಲ್ ಚಾರ್ಜಸ್ ಮಾತ್ರ ಇರುತ್ತೆ.
ಹೌದು ಸರ್.
ಯಾವ ಥರದಲ್ಲಿ ಕೊಡ್ತೀರಾ ಸರ್ ಅದಕ್ಕೆ?
ಅದು ಸಪ್ರೇಟ್ ಸಪ್ರೇಟ್ ಕಂಟೈನರ್ಸ್ ಇರುತ್ತೆ, ಸಪ್ರೇಟ್ ಸಪ್ರೇಟ್ ಎಲ್ಲ ಪ್ಯಾಕ್ ಮಾಡಿ ಕಳಿಸ್ಕೊಡ್ತೀವಿ ಸರ್.
ಇಪ್ಪತ್ನಾಲ್ಕು ಐಟಮು ಬಾ ಬಾಕ್ಸಲ್ಲಿ ಹಾಕಿ ಕೊಡ್ತೀರಾ?
ಹೌದು ಸರ್.
ಎಷ್ಟು ಕ ಪಾರ್ಸಲ್ ಕೇಳಿದ್ರು ಕೊಡ್ತೀರಾ?
ಎಷ್ಟು ಪಾರ್ಸಲ್ ಕೇಳಿದ್ರು ಕೊಡ್ತೀವಿ ಸರ್. ಇವಾಗ ನಾರ್ಮಲಾಗಿ ತುಂಬ ಜನ ಇವಾಗ ಫಂಕ್ಷನ್, ಸಣ್ಣ ಪುಟ್ಟ ಫಂಕ್ಷನ್ ಮಾಡ್ತಾರೆ, ಇಪ್ಪತ್ತು ಜನಕ್ಕೆ ಬೇಕು, ಮೂವತ್ತು ಜನಕ್ಕೆ ಬೇಕು, ನಲ್ವತ್ತು ಜನಕ್ಕೆ ಬೇಕು.
ಇಲ್ಲಿ ಬರೋಕ್ಕಾಗದೇ ಇದ್ದವರು. ಹಾಂ ಹಾಂ
ಹಾಂ, ಆ ಥರ ಅವರು ಬೇರೆ ಕಡೆ ಕ್ಯಾಟ್ರಿಂಗ್ ಕೊಟ್ಟರೆ ಮಾಡಲ್ಲ. ಯಾಕಂದರೆ ಇಪ್ಪತ್ತು ಜನ ಮೂವತ್ತು ಜನಕ್ಕೆ ಅವ್ರು ವರ್ಕೌಟ್ ಆಗಲ್ಲ ಅಂತ ಮಾಡಲ್ಲ.
ಹ್ಞೂ ಹ್ಞೂ ಹಾಂ ಹೌದೌದು ಹೌದೌದು.
ಆ ಆ ಥರದನ್ನ ನಾವು ತೊಗೊಂಡು ಬರೀ ಅದೇ ಪ್ರೈಸಲ್ಲಿ ಬರೀ ಪಾರ್ಸೆಲ್ ಚಾರ್ಜಸ್ ಮಾತ್ರ ಆ್ಯಡ್ ಮಾಡಿ ಅವ್ರಿಗೆ ಕಳ್ಸಿಕೊಡ್ತೀವಿ ಸರ್.
ಹ್ಞೂ ಹಾಂ ಹ್ಞೂ
ಪ್ರತಿ ನಾರ್ಮಲಾಗಿ ವೀಕ್ಲಿ ಪ್ರ ಎವ್ರಿ ಡೇ ಒಂದು ಆರ್ಡ್ರ್ ಅಂತ ಇದ್ದೇ ಇರುತ್ತೆ ನಮಗೆ.
ಡೈಲಿ ಒಂದು ಆರ್ಡರ್ ಇರುತ್ತೆ.
ಡೈಲಿ ಒಂದು ಆರ್ಡ್ರ್ ಅಂತ ಇದ್ದೇ ಇರುತ್ತೆ.
ಇವತ್ತು ಏನು ಏನು ಪ್ರೋಗ್ರಾಮ್ಗೆ ಎಷ್ಟು ಹೋಯ್ತು ಸರ್ ಇವತ್ತು?
ಇವತ್ತು ಟೋಟಲ್ ನಾಲ್ಕು ಕಡೆ ಇತ್ತು.
ನಾಲ್ಕು ಕಡೆ ಬರೀ ಪಾರ್ಸಲ್ಲೇ.
ಹೌದು ಹೌದು ಸರ್.
ಹಾಂ ಹಾಂ ಹಾಂ
ಒಂದು ಪೋಸ್ಟ್ ಆಫೀಸ್ಗೆ, ಇನ್ನೊಂದೆರಡು ಮದುವೆ ಫಂಕ್ಷನ್ ಇತ್ತು, ಅದು ಎಂಗೇಜ್ಮೆಂಟ್ ಫಂಕ್ಷನ್ಸು, ಅದಕ್ಕೆ ಎರಡಕ್ಕೆ ಹೋಯ್ತು.
ಹಾಂ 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 ಹ್ಞೂ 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 ಹ್ಞೂ
ಮತ್ತು ಇನ್ನೊಂದು ಏನೋ ಒಂದು ಕಾರ್ಯಕ್ರಮ ಇತ್ತು, ಅದಕ್ಕೂ ಟೋಟಲ್ ನಾಲ್ಕು ಕಡೆ ಇವತ್ತು ಹೋಗಿದೆ ಸರ್.
ಅಂದರೆ ಬೇರೆ ಕಡೆ ಯಾರು ಕೂಡ ಪಾರ್ಸಲ್ ಕೊಡೋದಿಲ್ಲ, ಈ ಥರ ಐಟಮ್ಗಳನ್ನ ಕೊಡೋದಿಲ್ಲ, ಕೊಡೋಕ್ಕಾಗಲ್ಲ ಅಂತಾರೆ.
ಹೌದೌದು ಸರ್.
ಆದರೆ ನೀವು ಕೊಡ್ತಾ ಇದ್ದೀರಿ, ಅದು ಒಂದು ಪ್ಲಸ್ ಕೂಡ ಅನಿಸುತ್ತೆ.
ಹೌದು ಹೌದು.
ದಿನಕ್ಕೆ ಒಂದು ಎರಡು ಬರ್ತಾ ಇದೆ ಅಂತಂದರೆ ನಿಜವಾಗ್ಲೂ ಕೂಡ ಸೂಪರ್.
ಕಾ ನಾವು ಇವತ್ತು ಇನ್ನೂ ತುಂಬ ಆರ್ಡ್ರ್ ಇತ್ತು ಸರ್. ನಾವು ಯಾಕಂದರೆ ತುಂಬ ಆರ್ಡ್ರ್ ತೊಗೊಳಕ್ಕೂ ಆಗಲ್ಲ, ಯಾಕಂದರೆ ಮತ್ತೆ ಸರ್ವಿಸ್ ಕರೆಕ್ಟಾಗಿ ಬಂದಿಲ್ಲ ಅಂತ ಪ್ರಾಬ್ಲಮ್ ಬರುತ್ತೆ.
ಹೌದೌದು,
ಅದಕ್ಕೋಸ್ಕರ ಹಾಂ ಪರ್ ಡೇಗೆ ಒಂದು ಬರೀ ನಾಲ್ಕು ಆರ್ಡ್ರ್ ಮಾತ್ರ ತೊಗೊತೀವಿ ನಾವು.
ಇಲ್ಲಿ ಬರೋರ್ನ ನೋಡ್ಕೋಬೇಕು. ಪರ್ ಡೇ ನಾಲ್ಕು ಆರ್ಡ್ರು.
ಹೌದು ಸರ್.
ಸರ್, ಈಗ ನಿಮ್ದು ಯಾವ್ದಾದ್ರು ಪಾರ್ಟಿ ಏನಾದ್ರು ಮಾಡಬೇಕು, ಈ ಥರ ಏನಾದ್ರು ಸರ್ವಿ ಪಾರ್ಸಲ್ ಬೇಕು ಅಂದರೆ ಮುಂಚಿತವಾಗಿ ಇಲ್ಲಿ ಬಂದು ಸಂಪರ್ಕ ಮಾಡೋಕು, ಬರೀ ಫೋನ್ ಮಾಡಿ ಹೇಳಿದ್ರೆ?
ಫೋನ್ ಮಾಡಿದ್ರು ಸಾಕು ಸರ್. ಇಲ್ಲಾಂದರೆ ಅವ್ರು ಬಂದು ಒಂದು ಸಲ ನೋಡ್ಬೇಕು ಅನ್ಸಿದ್ರೆ ಬಂದು ಮಾತಾಡಿದ್ರು ಓಕೆ. ನಮಗೇನು ಫೋನಲ್ಲಿ ಒಂಥರ ಮಾತಾಡಿಬಿಟ್ಟು ಕನ್ಫರ್ಮ್ ಮಾಡಿದ್ರೆ ಸಾಕು.
ಕೆಲವರು ಇಲ್ಲಿ ಬಂದು ಊಟ ಟೇಸ್ಟ್ ನೋಡಿ ಆನಂತರ ಕನ್ಫರ್ಮ್ ಮಾಡ್ಕೊ ಹೋಗ್ತಾ ಇದ್ರು.
ಹಾಂ, ತುಂಬ ತುಂಬ ಯಾಕಂದರೆ ಒಂದು ಸಲ ಅವ್ರು ಅಂದ್ಕೊಂತಾರೆ ಬರೀ ಇನ್ನೂರ ನಲ್ವತ್ತೊಂಬತ್ತು ರೂಪಾಯಿಗೆ ಈ ಥರ ಐಟಮ್ ಕೊಡ್ತಿದ್ದಾರೆ, ಲೋ ಕ್ವಾಲಿಟಿ ಕೊಡ್ತಾರೆ ಅಂದ್ಕೊಂತಾರೆ.
ಇಷ್ಟೆಲ್ಲ ಐಟಮು. ಹೌದೌದು.
ಅದರಿಂದ ಒಂದು ಸ್ವಲ್ಪ ಜನ ಬಂದು ನೋಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ ಇಲ್ಲೇ ಕನ್ಫರ್ಮ್ ಮಾಡಿ ಹೋಗ್ತಾರೆ.
ನೋಡ್ಕೊಂಡೋಗಿ ಇಲ್ಲೇ ಕನ್ಫರ್ಮ್ ಮಾಡಿ ಹೋಗ್ತಾರೆ. ಸೇಮ್ ಇವಾಗ ಮೂರು ಆರ್ಡ್ರ್, ಟೋಟಲ್ ನಾಲ್ಕು ಆರ್ಡ್ರಲ್ಲಿ ಮೂರು ಆರ್ಡ್ರ್ ಸೇಮ್ ಅದೇ ಥರ ಬಂದು ನಾವು ಚೆಕ್ ಮಾಡಿ ಮಾಡ್ತೀವಿ ಅಂದರು.
ಹೌದೌದು.
ಬನ್ನಿ ಮೇಡಮ್ ಚೆಕ್ ಮಾಡೇ ಕೊಡಿ ಅಂತ ಹೇಳಿದ್ವಿ. ಬಂದು ನೋ ಊಟ ಮಾಡಿದ್ರು, ಅಲ್ಲೇ ಕನ್ಫರ್ಮ್ ಮಾಡಿದ್ರು ಆರ್ಡ್ರ್.
ಅದರಲ್ಲಿ ಒಬ್ಬರು ನ್ಯೂ ಇಯರ್ ನ್ಯೂ ಇಯರ್ಗೆ ಹೊಸ ವರ್ಷಕ್ಕೋಸ್ಕರ ಕಿಟ್ಟಿ ಪಾರ್ಟಿಗೆ ಅವರು ಬುಕ್ ಮಾಡ್ತೀವಿ ಅಂತ ಹೇಳಿದ್ರು.
ಹೌದೌದು.
ಹೌದೌದು. ಇಷ್ಟೆಲ್ಲ ಐಟಮ್ಗಳನ್ನ ನೀವು ಕೊಡ್ತಾ ಇದ್ದೀರಲ್ಲ ಸರ್, ಏನಿಂದ ಬಂದಿದ್ದೀರಾ ಮೇಡಮ್?
ನಾನು ಪೀಣ್ಯ ಸೆಕೆಂಡ್ ಸ್ಟೇಜಿಂದ ಬಂದಿರೋದು.
ಪೀಣ್ಯ ಸೆಕೆಂಡ್ ಸ್ಟೇಜಿಂದ ರಾಜಾಜಿನಗರ ಅವರು ಬಂದಿದ್ದೀರಾ.
ಹಾಂ ಸರ್, ಇಲ್ಲ,
ಏನು ಸ್ಪೆ ಏನು ಸ್ಪೆಷಲ್ ಅಂತ ಬಂದಿದ್ದೀರಾ ಮೇಡಮ್?
ಆ್ಯಕ್ಚುಲಿ ಸೌತ್ ಇಂಡಿಯನ್ ಮದುವೆ ಊಟನ ತುಂಬ ಮಿಸ್ ಮಾಡ್ಕೊತಿದ್ವಿ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ರೀಲ್ಸಲ್ಲಿ ನೋಡಿ, ಆ ರೀಲ್ಸಲ್ಲಿ ತಕ್ಕಂಗೆ ಇದೆಯಾ ಇಲ್ವಾ ಅಂತ ಟೆಸ್ಟ್ ಮಾಡಕ್ಕೆ ಬಂದ್ವಿ.
ಓಕೆ.
ಬಟ್ ಸೀರಿಯಸ್ಲಿ, ಯಾರು ಸೌತ್ ಇಂಡಿಯನ್ ಮದುವೆ ಊಟ ಮಿಸ್ ಮಾಡ್ಕೋತಿದ್ದಾರೆ ಅಂದರೆ ಈ ಹೋಟೆಲ್ ಬಂದೇ ಊಟ ಮಾಡ್ಬೋದು.
ಹಾಂ ಹಾಂ ನಿಮಗೆ ತುಂಬ ಇಷ್ಟವಾದ ಐಟಮ್ ಏನು ಸರ್ ಮೇಡಮ್?
ನನಗೆ ಇಲ್ಲಿ ಅಕ್ಕಿ ಪಾಯಸ ಒಂದು ಸಖತ್ ಇಷ್ಟ ಆಯಿತು.
ಎರಡು ಸರ್ ಹಾಕ್ಸ್ಕೊಂಡ್ರೆ ಅದಕ್ಕೆ. ಹ್ಞೂ ಹ್ಞೂ ಮೇಡಮ್.
ಸರ್, ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಆಮೇಲೆ ರಾಗಿ ಮಸಾಲೆ ದೋಸೆ ತುಂಬ ಹೆಲ್ದಿಯಾಗಿ ಚೆನ್ನಾಗಿದೆ.
ಹ್ಞೂ ಹ್ಞೂ
ಆಮೇಲೆ ಕಾಶಿ ಹೋಳಿಗೆ ಅದು ಚೆನ್ನಾಗಿ, ಹಾಂ, ಚೆನ್ನಾಗಿದೆ ಅದು, ಟೇಸ್ಟ್ ಚೆನ್ನಾಗಿದೆ.
ಕಾಶಿ ಹೋಳಿಗೆ, ಹಾಂ ಸೂಪರ್ ಮೇಡಮ್, ತುಂಬ ಗ್ರಹಿಸಿದ್ದೀರಾ. ಹ್ಞೂ ಹ್ಞೂ
First time I try that Kashi ಹೋಳಿಗೆ ತಿಂತಿದ್ದೀನಿ, ಬಟ್ ಚೆನ್ನಾಗಿರುತ್ತೆ.
ಹ್ಞೂ
ಎಲ್ಲ ಟೇಸ್ಟ್ ಮಾಡಿದ್ವಿ. ಟ್ವೆಂಟಿ ಫೋರ್ ಐಟಮ್ಸ್ ತಿನ್ನೋ ತನಕ ಸುಸ್ತಾಗ್ಬಿಟ್ಟಿದೆ ಫುಲ್. ಏನು ಹೋಟೆಲ್ ವಿವಾಹ ಭೋಜನ ಅಂತ ಇಟ್ಟಿದಾರಲ್ವಾ, ಹೆಸ್ರಿಗೆ ತಕ್ಕಂಗೆ ಇದೆ.
ರೆಡಿ.
ವಿವಾಹ ಭೋಜನನೇ ಎಕ್ಸಾಕ್ಟ್ಲಿ ಅದೇ. ಕೊಡೋ ಪ್ರೈಸ್ಗೆ ವರ್ತು, ಆರಾಮಾಗಿ ಕೊಡ್ಬೋದು.
ಟಾಕ್ಸ್ ವಿತ್ you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಟಾಕ್ಸ್ ವಿತ್ ಯು ಚಾನಲ್ಗೆ all the very best. Thank you so much. Jaya Anjaneya.